ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಚಿತ್ರದುರ್ಗ ಜಿಲ್ಲೆಯ ಜಾನುಕೊಂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂದು ನಡೆಯಿತು. ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ವಿಭಾಗೀಯ ವ್ಯವಸ್ಥಾಪಕ ತಿಪ್ಪೇಶ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕೃಷಿ ಇಲಾಖೆ, ಆರೋಗ್ಯ ಇಲಾಖೆ, ವಿವಿಧ ಬ್ಯಾಂಕ್ ಅಧಿಕಾರಿಗಳು, ಸ್ಥಳೀಯ ಮುಖಂಡರು ಇದ್ದರು. ಸ್ವಾವಲಂಬಿ ಜೀವನ ಹಾಗೂ ಸ್ವಾವಲಂಬಿ ಭಾರತ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು.
ಅದು ಜನಗಳಿಗೆ ತಲುಪುವಲ್ಲಿ ವಿಫಲವಾಗಿದೆ.
ಕೇಂದ್ರ ಸರ್ಕಾರದ್ದು ಸರ್.
ದೂರದರ್ಶನದೊಂದಿಗೆ ಫಲಾನುಭವಿ ಸುಲೋಚನಾ, ಬ್ಯಾಂಕ್ನಿಂದ ಸಾಲ ಪಡೆದು ಉದ್ಯಮ ನಡೆಸುತ್ತಿದ್ದು ಹೆಚ್ಚು ಅನುಕೂಲವಾಗಿದೆ ಎಂದರು.
ಇದ್ರಾಗ ನಾವು 2 ಲಕ್ಷ ಲೋನ್ ಫ್ರೂಟ್ಸ್ ಇದು ಮಾಡ್ತಿದ್ವಿ, ಅದರಿಂದ ಅದರ ಪಕ್ಕಕ್ಕೆ ಹೋಟೆಲ್ ಮಾಡ್ತಾಯಿದ್ದೀವಿ ಇದೆ. ಅದರಿಂದ ಹೋಟೆಲಿಂದ ಅದು ಫ್ರೂಟ್ಸ್ ಮಾಡ್ತಿದ್ನಲ್ಲ ಸರ್, ಅದರಿಂದ ಇದ್ರಾಗ 2 ಲಕ್ಷ ಬ್ಯಾಂಕಲ್ಲಿ ತಗೊಂಡು ಹೋಟೆಲು ಮಾಡ್ತಾಯಿದ್ದೀನಿ. ಒಳ್ಳೆ ಬಿಸ್ನೆಸ್ ಆಗ್ತಿದೆ, ಅದರಿಂದ ನನಗೆ ಒಳ್ಳೇದಾಗಿದೆ ಸರ್. ಹಾಂ, ಒಳ್ಳೆ ದುಡ್ಡು ಆಗ್ತಿದೆ, ಒಳ್ಳೆ ವ್ಯಾಪಾರನೂ ಇದೆ, ಒಳ್ಳೆ ವ್ಯಾಪಾರನ ಆಗ್ತೈತೆ ಸರ್.
ಮತ್ತೊಬ್ಬ ಫಲಾನುಭವಿ ಪ್ರಸನ್ನ, ಕೂಲಿ ಕೆಲಸ ಮಾಡುವವರು ಸಾಲ ಪಡೆದು ಸ್ವಾವಲಂಬಿ ಜೀವನ ನಡೆಸಲು ಕೇಂದ್ರದ ಯೋಜನೆಗಳು ಉಪಯೋಗವಾಗುತ್ತಿವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಂದು ಮುಂಚೆ ಆರ್ಥಿಕ ಪರಿಸ್ಥಿತಿ ಭಾಳ ಇದಾಗಿತ್ತು, ಭಾಳ ಇನ್ನವಾಗಿತ್ತು. ಇವಾಗ ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ನನಗೆ ಸ್ಕೀಮಿಂದ ಇದರಲ್ಲಿ ನನ್ನ ಜೀವನ ಲೈಫ್ ಚೆನ್ನಾಗಿದೆ ಸರ್. ನಾನು ಕಿಟಕಿ ಸರ್, ಮುಂಚೆ ನಾನು ಬರೀ ಅಡಿ ಲೆಕ್ಕದಂಗೆ ಮಾಡ್ತಿದ್ದೆ, ಬೇರೆ ಹತ್ರ ಹೋಗಿ ಕೆಲಸ ಮಾಡ್ತಿದ್ದೆ. ಇವಾಗ ಸ್ವಂತಕ್ಕೆ ಕೆಲಸ ಮಾಡ್ತಿದ್ದೀನಿ. ವಿತ್ ಮೆಟೀರಿಯಲ್ ಹಾಕಿ ಸಾಮಾನು ನಾನೇ ಹಾಕ್ಬಿಟ್ಟು ಕೆಲಸ ಮಾಡಿಕೊಡ್ತಾ ಇದ್ದೀನಿ. ಕುರ್ಚಿಗಳು, ಸೋಫಾ ಸೆಟ್ಟು, ಡಬಲ್ ಕಾಟು, ಮಂಚಗಳು, ದಿವಾನ್ ಕಾಟು ಎಲ್ಲ ಮಾಡಿಕೊಡ್ತಾ ಇದ್ದೀನಿ ಸರ್. ಇದರಿಂದ ನನಗೆ ಲೈಫ್ ಚೆನ್ನಾಗಿದೆ ಸರ್.
ಒಂದ್ಸರಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ರೆಫರ್ ಮಾಡ್ತಿದ್ದು.
ಆರೋಗ್ಯ ಇಲಾಖೆ ಸಿಬ್ಬಂದಿ ಲೋಕಮ್ಮ, ಯೋಜನೆಗಳ ಜತೆಗೆ ಆರೋಗ್ಯದ ಕುರಿತು ಜನಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಎಕ್ಸಸೈಸ್ಗಳ ಮುಖಾಂತರ ನಾವು ಅವರಿಗೆ ಹೆಲ್ತ್ ಬಗ್ಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಸಂದರ್ಭದಲ್ಲಿ ನಾವಿವತ್ತು ನಮ್ಮದು ಆರೋಗ್ಯ ಇದರಿಂದ BP ಶುಗರ್ಗಳನ್ನ ಚೆಕ್ ಮಾಡ್ತೀವಿ. ಬಂದಿರತಕ್ಕಂಥ ಪ್ರತಿಯೊಬ್ಬರು ಬೆನಿಫಿಷರಿಗೂ BP sugar check ಮಾಡ್ತಾಯಿದ್ದೀವಿ. ಆಮೇಲೆ ಅವ್ರಿಗೇನಾದ್ರು ಸಣ್ಣ ಪುಟ್ಟ ಕಾಯಿಲೆಗಳು, ಜ್ವರ, ಕೆಮ್ಮು, ನೆಗಡಿ ಅದ್ರ ಬಗ್ಗೆ ಅವೇರ್ನೆಸ್ ಕೊಟ್ಬಿಟ್ಟು ಸೊ ಅವರಿಗೆ ನಮ್ಮಲ್ಲಿರ್ತಕ್ಕಂಥ ಮೆಡಿಷನ್ನ ಕೊಟ್ಟು ಕಳಿಸ್ತಾ ಇದ್ದೀವಿ.